ನೀವೆಲ್ಲರನ್ನೂ ಖುಷಿಪಡಿಸಲು ತುಂಬಾ ಪ್ರಯತ್ನ ಮಾಡ್ತೀರಾ? ಅವರು ಬೇಸರ ಆಗಬಾರ್ದು, ಅವ್ರಿಗೇನು ಅನ್ಸುತ್ತೋ, ನಾನು ಹೇಳಿದ್ರೆ ತಪ್ಪಾಗಿ ತಗೊಳ್ಬಾರ್ದು. ಇಂಥ ಯೋಚನೆಗಳು ಸದಾ ನಿಮ್ಮ ತಲೆಯಲ್ಲಿ ಓಡ್ತಿರ್ತಾ? ಹಾಗಿದ್ರೆ ಈ ವಿಡಿಯೋ ನಿಮಗಾಗಿಯೇ. ಇವತ್ತು ನಾವು ಒಂದು ಮುಖ್ಯವಾದ ಸತ್ಯದ ಬಗ್ಗೆ ಮಾತನಾಡೋಣ. ಎಲ್ಲರನ್ನೂ ಖುಷಿಪಡಿಸುವ ಪ್ರಯತ್ನ ನಿಮ್ಮನ್ನೇ ನಿಧಾನವಾಗಿ ಒಡೆಯುತ್ತದೆ. ಈ ರೀತಿಯ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮರೆಯಬೇಡಿ. ಈಗ ಇಂದಿನ ನಮ್ಮ ವಿಷಯದೊಂದಿಗೆ ಮುಂದುವರಿಯೋಣ. ಒಂದು, ಎಲ್ಲರನ್ನೂ ಖುಷಿಪಡಿಸಲು ಹೋಗಿದ್ರೆ ಏನಾಗುತ್ತೆ? ಎಲ್ಲರನ್ನೂ ಖುಷಿಪಡಿಸಲು ಪ್ರಯತ್ನ ಮಾಡೋದು ಒಳ್ಳೆಯ ಗುಣ ಅನ್ಸುತ್ತೆ, ಆದರೆ ಅದರ ಬೆಲೆ ತುಂಬಾ ದೊಡ್ಡದು. ನೀವು ಗಮನಿಸಿದ್ರೆ ನಿಮ್ಮ ಅಭಿಪ್ರಾಯ ಹೇಳಕ್ ಹೆದರ್ತೀರಾ? ಇಲ್ಲ ಅಂತ ಹೇಳಕ್ ಗಿಲ್ಟ್ ಆಗುತ್ತೆ. ನಿಮ್ಮ ಇಷ್ಟಕ್ಕಿಂತ ಇತರರ ಇಷ್ಟಕ್ಕೆ ಮೊದಲ ಸ್ಥಾನ ಕೊಡ್ತೀರಾ? ಇದರ ಕೊನೆ ಫಲಿತಾಂಶ ಏನ್ ಗೊತ್ತಾ? ನೀವು ನಿಮ್ಮನ್ನೇ ಮರ್ತು ಬಿಡ್ತೀರಾ. ಎರಡು, ಯಾಕೆ ನಾವು ಎಲ್ಲರನ್ನೂ ಖುಷಿ ಪಡಿಸ್ಬೇಕು ಅಂತ ಅನ್ಸುತ್ತೆ? ಇದು ನಮ್ಮ ಬಾಲ್ಯದಿಂದಲೇ ಶುರು. ಒಳ್ಳೆಯ ಮಕ್ಕಳು ಹೀಗೆ ಮಾತಾಡ್ತಾರೆ, ಎಲ್ರಿಗೂ ಅಡ್ಜಸ್ಟ್ ಮಾಡ್ಕೋ, ಜನ ಏನ್ ಅಂದ್ಕೊಳ್ತಾರೆ. ಈ ಮಾತುಗಳು ನಮಗೆ ನಿಧಾನವಾಗಿ ಕಲಿಸ್ಬಿಡ್ತವೆ ನಮ್ಮ ಭಾವನೆಗಳಿಗಿಂತ ಇತರರ ಅಪ್ರೂವಲ್ ಮುಖ್ಯ ಅಂತ. ಆದರೆ ಒಂದು ಸತ್ಯ ನೆನ್ಪಿಟ್ಕೊಳ್ಳಿ, ನೀವು ಎಷ್ಟು ಒಳ್ಳೆಯವರಾದ್ರೂ ಎಲ್ರಿಗೂ ಇಷ್ಟವಾಗೋದು ಅಸಾಧ್ಯ. ಮೂರು, ಎಲ್ಲರನ್ನೂ ಖುಷಿಪಡಿಸೋನು ಕೊನೆಗೆ ಖುಷಿಯಾಗಿರಲ್ಲ. ನೀವು ಎಲ್ರಿಗಾಗಿ ಓಡಾಡ್ತೀರಾ, ಎಲ್ರ ಮಾತು ಕೇಳ್ತೀರಾ, ಆದರೆ ರಾತ್ರಿ ಮಲಗುವಾಗ ನಿಮ್ಮ ಮನಸ್ಸು ಹೇಳೋದು ಏನು? ನಾನು ನಿಜವಾಗಿಯೂ ಖುಷಿಯಾಗಿಲ್ಲ. ಇದು ಕಾಯಿನ್ಸಿಡೆನ್ಸ್ ಅಲ್ಲ, ಇದು ಎಮೋಷನಲ್ ಬರ್ನ್ಔಟ್. ನೀವು ನಿಮ್ಮ ಶಾಂತಿಯನ್ನು ಕೊಟ್ಟು ಇತರರ ತಾತ್ಕಾಲಿಕ ಸಂತೋಷ ಖರೀದಿಸ್ತಿದ್ದೀರಾ. ನಾಲ್ಕು, ಇಲ್ಲ ಅನ್ನೋದು ಕೆಟ್ಟ ಪದ ಅಲ್ಲ. ಬಹಳ ಜನರಿಗೆ ಇಲ್ಲ ಅಂತ ಹೇಳೋದೇ ದೊಡ್ಡ ಭಯ. ಆದರೆ ನೆನ್ಪಿಟ್ಕೊಳ್ಳಿ, ಇಲ್ಲ ಅಂದ್ರೆ ಡಿಸ್ರೆಸ್ಪೆಕ್ಟ್ ಅಲ್ಲ, ಇಲ್ಲ ಅಂದ್ರೆ ಸೆಲ್ಫಿಶ್ ಅಲ್ಲ, ಇಲ್ಲ ಅಂದ್ರೆ self respect. ನೀವು ಸ್ಪಷ್ಟವಾಗಿ ಶಾಂತವಾಗಿ ನನಗಿದು ಕಂಫರ್ಟಬಲ್ ಅಲ್ಲ ಅಂತ ಹೇಳಿದ್ರೆ ನಿಜವಾದ ಜನ ಅರ್ಥ ಮಾಡ್ಕೊಳ್ತಾರೆ. ಐದು, ನಿಮಗೆ ಖುಷಿ ಕೊಡೋದು ಕೂಡ ಮುಖ್ಯ. ಈ ಒಂದು ಪ್ರಶ್ನೆ ನಿಮ್ಮಿಂದಲೇ ಕೇಳ್ಕೊಳ್ಳಿ, ನನಗಿದ್ ಬೇಕಾ, ನನಗಿದು ಖುಷಿ ಕೊಡ್ತಿದ್ಯಾ, ನಾನು ಇದನ್ನ ನನ್ನ ಮನಸ್ಸಿಂದ ಮಾಡ್ತಿದ್ದೀನೋ ಭಯದಿಂದ ಮಾಡ್ತಿದ್ದೀನೋ? ನಿಮ್ಮ ಜೀವನದ ಡ್ರೈವರ್ ಸೀಟ್ನಲ್ಲಿ ನೀವೇ ಇರಬೇಕು, ಇತರರು ಅಲ್ಲ. ಆರು, ಒಂದು ಸರಳ ಸತ್ಯ, ನೀವೆಲ್ಲರನ್ನೂ ಖುಷಿಪಡಿಸೋ ಪ್ರಯತ್ನ ನಿಲ್ಲಿಸಿದ ದಿನ ನಿಮ್ಮ ಮನಸ್ಸು ಹಗುರಾಗುತ್ತೆ, ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ, ನಿಮ್ಮ ಜೀವನ ಕ್ಲಾರಿಟಿ ಪಡೆಯುತ್ತೆ. ನಿಮ್ಮನ್ನು ಅರ್ಥ ಮಾಡ್ಕೊಳ್ದವರು ದೂರ ಹೋಗ್ಬೋದು. ಅದು ಲಾಸ್ ಅಲ್ಲ, ಅದು ಫಿಲ್ಟರಿಂಗ್. ಎಲ್ಲರನ್ನೂ ಖುಷಿಪಡಿಸುವ ಪ್ರಯತ್ನ ಇವತ್ತೇ ನಿಲ್ಲಿಸಿ. ನೀವು ಒಳ್ಳೆಯವರು ಆಗಿರೋದು ಸಾಕು. ಎಲ್ರಿಗೂ ಇಷ್ಟವಾಗಬೇಕೆಂಬ ಅವಶ್ಯಕತೆ ಇಲ್ಲ. ನಿಮ್ಮ ಶಾಂತಿ, ನಿಮ್ಮ ಸಮಯ, ನಿಮ್ಮ ಜೀವನ ಅಮೂಲ್ಯ. ಅದನ್ನು ಯಾರಿಗೂ ಉಚಿತವಾಗಿ ಕೊಡಬೇಡಿ.